shivamogga ದ ವಿಶೇಷ ಶ್ರೀಕ್ಷೇತ್ರ sigandur ಚೌಡೇಶ್ವರಿ ದೇವಾಲಯದಲ್ಲಿ ನವರಾತ್ರಿ ಆಚರಣೆಯ ಸಿದ್ಧತೆಗಳು ಆರಂಭ ಆಗಿದ್ದಾವೆ. sigandur ಚೌಡೇಶ್ವರಿ ದೇವಸ್ಥಾನದಲ್ಲಿ ಅಕ್ಟೋಬರ್ ಮೂರರಿಂದ ಹನ್ನೆರಡರವರೆಗೆ ನವರಾತ್ರಿ ಉತ್ಸವ ನಡೆಯಲಿದೆ ಅಂತ ದೇವಸ್ಥಾನದ ಮೂಲಗಳು ಹೇಳಿವೆ. ನವರಾತ್ರಿ ಹಿನ್ನೆಲೆಯಲ್ಲಿ ಅಮ್ಮನವರಿಗೆ ಪ್ರತಿನಿತ್ಯ ಪಂಚಾಮೃತಾಭಿಷೇಕ, ಮಹಾಭಿಷೇಕ, ದುರ್ಗಾ ಹವನ, ಅಲಂಕಾರ ಪೂಜೆ, ಚಂಡಿಕಾ ಹವನ, ನವಚಂಡಿಕಾ ಹವನ, ಕುಂಕುಮಾರ್ಚನೆ, ಮಹಾಮಂಗಳಾರತಿ ಸೇರಿದಂತೆ ವಿವಿಧ ಪೂಜೆಗಳು ನಡೆಯುತ್ತೆ. ದೇವಾಲಯದ ಧರ್ಮಾಧಿಕಾರಿ ಎಸ್ ರಾಮಪ್ಪ ನೇತೃತ್ವದಲ್ಲಿ ಅರ್ಚಕ ರಘುಪತಿ ಭಟ್ ಮಾರ್ಗದರ್ಶನದಲ್ಲಿ ಒಂಬತ್ತು ದಿನ ದೇವಿಗೆ ವಿವಿಧ ಪುಷ್ಪ ಅಲಂಕಾರ, ತೈಲಾಭಿಷೇಕ, ಅಲಂಕಾರ ಪೂಜೆ, ಮಹಾಪೂಜೆ, ಬ್ರಹ್ಮಚಾರಿಣಿ ಆರಾಧನೆ, ಕಾಳರಾತ್ರಿ ಆರಾಧನೆ, ಸಿದ್ಧಿದಾತ್ರಿ ಆರಾಧನೆ, ಗಣಹೋಮ ನಡೆಯಲಿದೆ. ಪ್ರತಿನಿತ್ಯ ರಾತ್ರಿ ಏಳರಿಂದ ದೀಪೋತ್ಸವ ನಡೆಯಲಿದ್ದು, ಆ ಬಳಿಕ ಎಂಟು ಗಂಟೆಗೆ ಮಹಾಮಂಗಳಾರತಿ ನಡೆಯುತ್ತೆ ಅಂತ ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿ ಎಚ್ ಆರ್ ರವಿಕುಮಾರ್ ಹೇಳಿದ್ದಾರೆ. ಸಾಗರ ತಾಲೂಕಿನ ಹಿನ್ನೀರಿನ ಆಚೆ ಇರತಕ್ಕಂಥ ತುಮರಿ ಬ್ಯಾಕ್ವರ್ಡ್ ಪ್ರದೇಶದಲ್ಲಿ ಇರತಕ್ಕಂಥ sigandur ದೇವಿ ಇಡೀ ಕರ್ನಾಟಕದಲ್ಲೇ ಒಂದು ಮಹತ್ವದ ಧಾರ್ಮಿಕ ಕೇಂದ್ರ ಆಗಿದೆ. ಇಲ್ಲಿ ಪ್ರತಿ ವರ್ಷವೂ ಸಹ ನವರಾತ್ರಿ ಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಈ ದ ನವರಾತ್ರಿ ಉತ್ಸವದಲ್ಲಿ ದಸರಾ ಉತ್ಸವವನ್ನು ನೋಡಲಿಕ್ಕೆ ರಾಜ್ಯದ ಹಲವು ಭಾಗದಿಂದ ಭಕ್ತರು ಈ ದೇವಸ್ಥಾನಕ್ಕೆ ಬರ್ತಾರೆ. ಈ ಬಾರಿ sigandur ಚೌಡೇಶ್ವರಿ ದೇವಾಲಯದಲ್ಲಿ ಸಿದ್ಧತೆ ಆರಂಭ ಆಗಿದೆ. ದೇವಸ್ಥಾನದಲ್ಲಿ ಪ್ರತಿನಿತ್ಯ ಅಮ್ಮನವರಿಗೆ ಅಭಿಷೇಕ ನಡೆಯುತ್ತೆ. ಮಹಾಭಿಷೇಕ, ದುರ್ಗಾ ಹವನ, ವಿವಿಧ ಪೂಜೆಗಳು, ಚಂಡಿಕಾ ಹವನ, ಕುಂಕುಮಾರ್ಚನೆ, ಮಹಾ ಪೂಜೆಗಳಾಗುತ್ತೆ. ಮತ್ತೆ ಪ್ರತಿದಿನ ಒಂಬತ್ತು ದಿನವೂ ಸಹ ದೇವಿಗೆ ವಿವಿಧ ರೀತಿಯ ಪುಷ್ಪಾಲಂಕಾರಗಳು, ತೈಲಾಭಿಷೇಕ, ಅಲಂಕಾರ ಪೂಜೆ, ಮಹಾಪೂಜೆ ಜೊತೆಗೆ ಆಯಾ ದಿನಕ್ಕೆ ಸಂಬಂಧಪಟ್ಟಂತೆ ಬ್ರಹ್ಮಚಾರಿಣಿ ಆರಾಧನೆ, ಕಾಳರಾತ್ರಿ ಆರಾಧನೆ, ಸಿದ್ಧಿದಾತ್ರಿ ಆರಾಧನೆ, ಗಣಹೋಮ ನಡೆಯುತ್ತೆ. ಅಲ್ಲದೆ ರಾತ್ರಿ ಏಳು ಗಂಟೆಗೆ ಪ್ರತಿದಿನ ಈ ಒಂಬತ್ತು ದಿನಗಳ ಕಾಲವೂ ಸಹ ದೀಪೋತ್ಸವ ನಡೆಯುತ್ತೆ. ಎಂಟು ಗಂಟೆಗೆ ಪ್ರತಿದಿನ ಈ ದಸರಾ ಉತ್ಸವದಲ್ಲಿ ಮಹಾಮಂಗಳಾರತಿ ನಡೆಯುತ್ತೆ. ಈ ಎಲ್ಲ ಧಾರ್ಮಿಕ ಕಾರ್ಯಗಳಿಗೆ sigandur ಚೌಡೇಶ್ವರಿ ಕ್ಷೇತ್ರದಲ್ಲಿ ಸಿದ್ಧತೆ ನಡೆದಿದೆ.